ಒಂದು ಕುಕ್ಕರಿಗೆ ಒಂದೂವರೆ ಕಪ್ ಬೇಳೆ, ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ ಹಾಕಿ ಬೇಯ್ಸೋಕೆ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಲಿಂಬೆಹಣ್ಣಷ್ಟು ಗಾತ್ರದ್ದು ಸ್ವಲ್ಪ ಹುಣಸೆ ಹುಳಿ ನೆನೆ ಹಾಕೊತಾ ಇದ್ದೀನಿ. ಮಸಾಲೆಗೆ ಮೂರು ಟೇಬಲ್ ಸ್ಪೂನು ಧನಿಯಾ ಕಾಳು, ಒಂದು ಟೇಬಲ್ ಸ್ಪೂನ್ ಉದ್ದಿನಕಾಳು, ಎರಡು ಬ್ಯಾಡಗಿ ಮೆಣಸು, ಎರಡು ಗುಂಟೂರು ಮೆಣಸು, ಹಾಗೆ ಸ್ವಲ್ಪ ಕರಿಬೇವು, ಕಾಲು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫಸ್ಟು ಮೆಣಸಿನ್ಕಾಯಿ ಹಾಕೊಬೇಕು. ಮೆಣಸಿನ್ಕಾಯಿ ಹಾಕ್ಕೊಂಡು ಅದೊಂದು ಸ್ವಲ್ಪ ಹುರ್ಕೊಳ್ಳಿ. ಸ್ವಲ್ಪ ಹುರ್ಕೊಂಡಾದ್ಮೇಲೆ ಫಸ್ಟು ಮೆಂತ್ಯ ಉದ್ದಿನಕಾಳು ಹಾಕ್ಕೊಳ್ಳಿ. ಉದ್ದಿನಕಾಳು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಬೇಕು. ತುಂಬ ಬೇಡ, ಸ್ವಲ್ಪ ಕೆಂಪಾಗ್ತಿದೆ ಅನ್ನುವಾಗ ಮೆಂತ್ಯ ಕಾಳು ಹಾಕ್ಕೊಬೇಕು. ಮೆಂತ್ಯ ಮತ್ತು ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಫ್ರೈ ಅಂದರೆ ಹುರ್ಕೊಬೇಕು. ನೀಟಾಗಿ ಹುರಿದಾದ್ಮೇಲೆ ಅದಕ್ಕೆ ಜೀರಿಗೆ ಮತ್ತು ಧನಿಯಾ ಎರಡೂ ಸೇರಿಸಿ ಮಸಾಲೆನ ಗಮ್ ಅನ್ನೋ ರೀತಿ ಹುರ್ಕೊಬೇಕು. ಅದು ಮಸಾಲೆ ಸ್ಮೆಲ್ ಬರೋವರೆಗೂ ಹುರ್ಕೊಂಡ್ರಷ್ಟೇ ಮಸಾಲೆ ಚೆನ್ನಾಗಾಗೋದು. ನೀವು ಮಸಾಲೆನ ಎಷ್ಟೊತ್ತು ಹುರಿತೀರ ಅಷ್ಟು ರುಚಿ ಇರುತ್ತೆ ಸಾಂಬಾರು. ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಮಸಾಲೆನ ನೀಟಾಗಿ ಹುರ್ಕೊಳ್ಳಿ. ಆಮೇಲೆ ಹೈ ಫ್ಲೇಮ್ ಇಡಬಾರ್ದು, ಲೋ ಫ್ಲೇಮಲ್ಲಿ ಮಸಾಲೆ ಹುರ್ಕೊಬೇಕು. ಅದಾದಮೇಲೆ ನಾನು ಇಷ್ಟು ತರಕಾರಿ ತಗೊಂಡಿದ್ದೀನಿ. ನಾನು ಸಿಂಪಲ್ ಸ್ವಲ್ಪನೇ ಮಾಡ್ತಿರೋದ್ರಿಂದ ನಾನು ಜಾಸ್ತಿ ಇದು ಮಾಡ್ತಾಯಿಲ್ಲ. ಅದನ್ನ ನೀಟಾಗಿ ಹಚ್ಕೊತಾ ಇದ್ದೀನಿ. ಒಂದು ಅರ್ಧ ಹೀರೆಕಾಯಿ, ಒಂದೆರಡು ಬದನೆಕಾಯಿ, ಒಂದು ಗೆಡ್ಡೆಕೋಸು, ಸ್ವಲ್ಪ ಬೀನ್ಸು ನೀಟಾಗಿ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಅದನ್ನ ತೊಳೆಕೊಂಡು ನೆಕ್ಸ್ಟು ಬೇಳೆ ಬೆಂದಿರುತ್ತಲ್ಲ, ಅದಕ್ಕೆ ಆ ಬೇಳೆನ ಒಂದು ಪಾತ್ರೆಗೆ ಹಾಕಿ ನೀಟಾಗಿ ಆ ತರಕಾರಿನ ಬೇಳೆಗೆ ಹಾಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ ತರಕಾರಿನ ಬೇಯೋಕೆ ಬಿಡಿ. ಹಾಗೆ ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತಗೊತಾ ಇದ್ದೀನಿ ಮಸಾಲೆಗೆ. ಹುರಿದಿರೋಂಥ ಮಸಾಲೆಗೆ ಸ್ವಲ್ಪ ಅರ್ಧ ಕಪ್ಪು ತೆಂಗಿನಕಾಯಿ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ಇದೆ ನಾನು ರುಬ್ಬಿರೋಂಥದ್ದು. ಇವಾಗ ಬೆಂದಿರೋ ಮಸ ಬೇ ತರಕಾರಿಗೆ ಮಸಾಲೆನ ಸೇರಿಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ. ಜಾಸ್ತಿ ತೆಳ್ಳಗಾಯ್ತು ಅಂದರೂ ಸಾಂಬಾರು ರುಚಿ ಬ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಗೆ ಇರಲಿ. ಈಗ ನಾನು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈಗ ಚೆನ್ನಾಗಿ ಕುದ್ದಿ ಕುದಿ ಒಂದು ಎರಡು ಕುದಿ ಕುದ್ದಿದಾದಮೇಲೆ ಸ್ವಲ್ಪ ಹುಣಸೆ ಹುಳಿ ಹುಣಸೆ ಹುಳಿ ಹಾಕಾದ್ಮೇಲೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡೋಕ್ಕೆ ಟೊಮೊಟೊ, ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಸಾಸಿವೆ ಮತ್ತು ಬೆಳ್ಳುಳ್ಳಿ. ಟೊಮೊಟೊ ಈರುಳ್ಳಿ ನೀವು ಬೇಕಂದರೆ ತರಕಾರಿ ಬೇಯೋ ಬೇಕು ಬೇಯುವಾಗ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಒಗ್ಗರಣೆ ಕೊಟ್ಟಾದರೂ ಹಾಕ್ಬೋದು. ನಾನು ಒಗ್ಗರಣೆ ಕೊಟ್ಟೇ ಹಾಕ್ತಾಯಿದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ, ಈರುಳ್ಳಿ ಟೊಮೊಟೊ ಎರಡನ್ನೂ ಹಾಕಿ ನೀಟಾಗಿ ಫ್ರೈ ಮಾಡಿ ರೆಡಿಯಾಗಿರುವಂಥ ಸಾಂಬಾರಿಗೆ ಹಾಕಿದರೆ ಸಾಂಬಾರು ರೆಡಿ. ಅದಾದಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಎರಡು ಕುದಿ ಕುದೀತು ಅಂದರೆ ಸಖತ್ತಾಗಿರೋ ಸಾಂಬಾರು ರೆಡಿ. ರೈಸ್ಗೆ ಹಾಕೊಂಡು ಚೆನ್ನಾಗಿ ತಿನ್ನಿ.